Hi friends, welcome to my channel. ಇವತ್ತು ದೃಷ್ಟಿ ಬೊಟ್ಟು ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ದೃಷ್ಟಿ ಬರ್ತಾಳೆ. ದೃಷ್ಟಿ ಬಂದು ಇಂಪನನ ಹತ್ರ ಮಾತಾಡಬೇಕು ನಡೀರಿ ಅಂತ ಹೇಳಿ ಕರ್ಕೊಂಡೋಗಿ, ನೋಡಿ ನೀವು ಮಾಡ್ತಾ ಇರೋದು ಸರಿ ಇಲ್ಲ, ನೀವು ನೋಡಿದ್ರೆ ದತ್ತ ಸರ್ ಹತ್ರ ನೋಡಿದ್ರೆ ಚೆನ್ನಾಗಿದ್ದೀರಾ, ಈ ಕಡೆ ತಿಲಕನ್ನು ಇಷ್ಟಪಡ್ತಾ ಇದ್ದೀರಾ, ಯಾವಾಗಲಾದರೂ ಒಂದು ನಿರ್ಧಾರ ಮಾಡಿ, ಇಲ್ಲ ಅಂದರೆ ನಾನು ದತ್ತ ಅವರಿಗೆ ಹೇಳ್ತೀನಿ ಅಂದಾಗ ಇಂಪನ, ಇಲ್ಲ ಆ ರೀತಿ ಮಾತ್ರ ಮಾಡಬೇಡ ದೃಷ್ಟಿ, ನಾನು ತಿಲಕನ್ನೇನೋ ಇಷ್ಟಪಟ್ಟಿದ್ದು ನಿಜ, ಆದರೆ ಅವನು ನನಗೆ ಸರಿ ಹೋಗ್ತಾ ಇಲ್ಲ, ನಾನು ಅಂದ್ಕೊಂಡಂಗೆ ಅವನಿಲ್ಲ, ಹಾಗಾಗಿ ನಾನು ಅವನನ್ನು ಮರ್ತುಬಿಟ್ಟು ಇವ್ರ ಜೊತೆನೇ ನಾನು ಜೀವನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದೀನಿ, ನನ್ನ ನಂಬು ಅಂತ ಅಂದಾಗ ದೃಷ್ಟಿ, ಆಗಲ್ಲ ನೋಡಿ, ಯೋಚನೆ ಮಾಡಿ ನಿರ್ಧಾರ ಮಾಡಿ, ಯಾಕೆಂದರೆ ಮತ್ತೆ ಇದರಿಂದ ದತ್ತ ಸಾರಿಗೆ ಅನ್ಯಾಯ ಆಗಬಾರ್ದು ನಿಮ್ಮಿಂದ ಅಂತ ಹೇಳಿದಾಗ, ಇಲ್ಲ ನನ್ನ ಮಾತು ನಂಬು, ನಾನು ಅವ್ರನ್ನ ಈಗ ಇಷ್ಟಪಡೋಕ್ಕೆ ಶುರು ಮಾಡಿದ್ದೀನಿ, ಮುಂಚೆ ನನಗೇನು ಗೊತ್ತಾಗ್ತಾ ಇರಲಿಲ್ಲ, ಹಾಗಾಗಿ ಇದು ಮಾಡಿದೆ ಅಂತ ಹೇಳಿದಾಗ, ಸರಿ ನಾನು ನಿಮ್ಮ ಮಾತನ್ನು ನಂಬ್ತೀನಿ, ದತ್ತ ಸಾರ್ ಅವರಿಗೂ ನಾನೇನು ಹೇಳಲ್ಲ, ಆದರೆ ನೀವು ನನಗೊಂದು ಮಾತು ಕೊಡಬೇಕು ಅಂತ ಕೇಳಿದಾಗ ಏನು ಹೇಳು ಅಂತ ಅಂದಾಗ, ನೋಡಿ ಹಾಗಾದರೆ ತಿಲಕನ್ನ ನೀವು ಕಳಿಸ್ಬೇಕು ಅಂತ ಹೇಳ್ತಾರೆ. ಈ ಕಡೆ ಏನು ಮಾತಾಡ್ದಿರಾ ಆಯಿತು ಅಂತ ಹೇಳಿ ಒಪ್ಕೊಂಡು ವಾಪಸ್ ಮನೆಗೆ ಬರ್ತಾರೆ. ಮದುವೆ ಕೆಲಸಗಳೆಲ್ಲ ಆರಂಭನೂ ಆಗ್ತಾ ಇರುತ್ತೆ. ಈ ಕಡೆ ಶರಾವತಿ ಹತ್ರ ಬಂದು ಈ ದೃಷ್ಟಿ ಸಿಕ್ಕಿದ್ಲು, ಹಿಂಗೆಲ್ಲ ಮಾತಾಡಿದ್ಲು, ನೀವು ನೋಡಿದ್ರೆ ನಮ್ಮಿಬ್ಬರನ್ನ ಒಟ್ಟು ಮಾಡ್ತೀನಿ ಅಂದ್ರೆ ಮನೆ ಬಿಟ್ಟು ಹೋಗಬಾರ್ದು ಅಂತ ಇದ್ದೀರಾ, ಏನು ಮಾಡೋದು ಅಂತ ಕೇಳಿದ್ದಕ್ಕೆ, ನೀನು ಯಾವುದೇ ಕಾರಣಕ್ಕೂ ನೀನು ಹೋಗ್ತೀನಿ ಅಂತ ಮಾತ್ರ ಹೇಳಬೇಡ, ನಾನೆಲ್ಲ ನೋಡ್ಕೊತೀನಿ, ನಿನ್ನ ಪಾಡಿಗೆ ನೀನು ಆರಾಮಾಗಿ ಏನು ಶಾಸ್ತ್ರ ನಡೀತಾ ಇದೆ ಅದ್ರ ಬಗ್ಗೆ ಗಮನ ಕೊಡು ಅಂತ ಹೇಳಿ ಶರಾವತಿ ಹೇಳ್ತಾಳೆ. ಈ ಕಡೆ ಇಂಪನ ಮನಸ್ಸಲ್ಲೇ ಅಂದ್ಕೊತಾ ಇರ್ತಾಳೆ, ಛೇ ನಾನು ಇವರು ಮಾತಿಗೆಲ್ಲ ಕಟ್ಟಿಬಿದ್ದು ಇರೋ ಹಾಗಾಯಿತು, ಈ ಕಡೆ ತಿಲಕ್ ಜೊತೆ ನಾನು ಚೆನ್ನಾಗಿ ಇರೋಕ್ಕೂ ಆಗ್ತಾಯಿಲ್ಲ, ಜೀವನನೂ ಮಾಡೋಕ್ಕಾಗ್ತಾಯಿಲ್ಲ, ಹಿಂಗಾದರೆ ಹೇಗೆ ಮುಂದೆ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಶರಾವತಿ ದೃಷ್ಟಿನ ಹುಡ್ಕೊಂಬಂದು, ನೀನು ಮಾಡಿದ ಸರಿನಾ, ನೀನು ಯಾಕೆ ಹೋಗಿ ಇಂಪನನ ಹತ್ರ ಮಾತಾಡಿದೆ ಅಂತ ಹೇಳಿದಾಗ, ಏನು ಮೇಡಮ್ ಹಂಗೆ ಹೇಳ್ತಾ ಇದ್ದೀರಾ, ಅವರು ಈ ರೀತಿ ತಿಲಕನ್ನು ಇಷ್ಟಪಡೋದು ನಿಮಗೆ ಗೊತ್ತಿತ್ತಾ? ಹಾಂ ಗೊತ್ತಿದ್ದರೂ ನೀವು ಸುಮ್ಮನೆ ಇದ್ದೀರಾ, ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನಾನು ಎಲ್ಲದನ್ನು ದತ್ತ ಸರ್ ಹತ್ರ ಹೇಳ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಮುಂದೆ ಇಂಪನನ ಬುದ್ಧಿ ದೃಷ್ಟಿಗೆ ಗೊತ್ತಾಗತ್ತಾ, ಏನು ಮಾಡ್ತಾಳೆ ಮುಂದಿನ ಸಂಚಿಕೆಗಳಲ್ಲಿ, ಹಾಗೆ ಮದುವೆ ನಡೆಯುತ್ತಾ, ಅಕಸ್ಮಾತು ದತ್ತನ ಇವಳು ಇಷ್ಟಪಟ್ಟಿರೋ ವಿಚಾರ ಶರಾವತಿಗೆ ಗೊತ್ತಾಗಿ ಅದನ್ನೇ ಇಟ್ಕೊಂಡು ಮುಂದೆ ಆಟ ಆಡ್ಬೋದು ಅನಿಸುತ್ತೆ. ಹಾಗೆ ದೃಷ್ಟಿ ಬಣ್ಣ ಅವಳಿಗೆ ಮುಳ್ಳಾಗ್ಬೋದು, ಏಕೆಂದರೆ ದತ್ತನಿಗೆ ಬಿಳಿ ಹುಡುಗಿಯರು ಅಂದ್ಕೊಂಡ್ರೆ ಆಗಲ್ಲ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.